Hi, hello, good morning. ಇವತ್ತು ಹದಿನಾಲ್ಕನೇ ದಿನದ vlog. ಸ್ವಲ್ಪ ಬೇಗನೆ ಎದ್ದಿದ್ದೀನಿ, ಯಾಕಂದರೆ ನೈಟ್ ಸ್ವಲ್ಪ ಬೇಗ ಮಲಗಿದೆ. ಈಗ ಆಲ್ರೆಡಿ ಒಂದು ವೀಕಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತೇಳಿ ಸ್ವಲ್ಪ ಬೇಗ ಮಲಗಿ ಇವತ್ತು ಏಳುವರೆಗೆ ಎದ್ದು, ಏಳುವರೆ ಏಳು ಮುಕ್ಕಾಲು ಅಲಾರಾಮ್ ಇಟ್ಟಿದ್ದೆ. ಅದು ಬಡ್ಕೋತೈತೆ, ಆಫ್ ಮಾಡಿ ಮಾಡಿ ಮಲ್ಕೋತಾ ಇದ್ದೀನಿ ನಾನು. ಅದಕ್ಕೆ ಇವಾಗ ಎದ್ದು ಬಂದೆ, ಹೊರಗಡೆ ಬಂದಿದ್ದೀನಿ. ಎರಡು ಕೊರಿಯರ್ ಇದೆ, ಮತ್ತು ನಿನ್ನೆ ಹಾಕಿದ ಫೈರಿಂಗ್ದು ಹೆಂಗೆ ಹೆಂಗೆ ಫೈಯರ್ ಆಗಿದೆ ಅಂತ ನೋಡಬೇಕು. ನಿನ್ನೆ ಪೂರ್ತಿ ಫೈರಿಂಗ್ ಹಾಕಿ ಬೆಳಗ್ಗೆ ಒಂದು ಹತ್ತುವರೆಲಿ ಹಾಕಿದರೆ ನೈಟ್ ಹತ್ತುವರೆ ಆದರೂ ಅದ್ರ ಕೆಲಸ ಮುಗ್ದಿಲ್ಲ. ಸೊ ಕ್ಲೇ ವರ್ಕೆಲ್ಲ ಜಾಸ್ತಿ ಇತ್ತು, ಆ ಜಾಸ್ತಿ ಇರೋದು ಬೇಯೋದಕ್ಕೆ ತುಂಬ ಟೈಮ್ ತೊಗೊಂತು. ಎಲ್ಲ ಫೈರಿಂಗ್ ಫಿನಿಶ್ ಆಗೈತೆ. ಎಲ್ಲ ಬೂದಿಯಿಂದ ತೆಗೆದ್ಬಿಟ್ಟು ಇವಾಗ ವಾಶ್ ಮಾಡಬೇಕು. ನೋಡಿ ಎಷ್ಟು ಬ್ಲ್ಯಾಕ್ ಕಲರ್ ಬಂದಿದೆ. ಈ ಥರ ಬ್ಲ್ಯಾಕ್ ಬಂದರೆ ಫುಲ್ಲು ಚೆನ್ನಾಗಿ ನೀಟಾಗಿ ಬೆಂದಿದೆ ಅಂತ ಅರ್ಥ. ಆ್ಯಕ್ಚುಲಿ ನೋಡಿ ಈ ಥರ ಸೌಂಡ್ ಬರಬೇಕು. ಈ ಥರ ಸೌಂಡ್ ಬಂದರೆ ಚೆನ್ನಾಗಿ ಬೆಂದಿದೆ, ಬೇಕಾಗಿದೆ ಅಂತ ಅರ್ಥ. ಎಷ್ಟು ಬ್ಲ್ಯಾಕ್ ಕಲರ್ ಆಗಿದೆ. ಈ ಥರ ಬೀಡ್ಸು ಸೌಂಡ್ ಬರಬೇಕು. ನಾನು ಮತ್ತೆ ಇದ್ರ ಮೇಲೆ ಬ್ಲ್ಯಾಕ್ ಪೇಂಟ್ ಮಾಡೋದೇ ಇಲ್ಲ, ಯಾಕಂದರೆ ಫುಲ್ಲು ಬ್ಲ್ಯಾಕ್ ಇದೇ ಇದೆ. ಸೊ ಮತ್ತೆ ಏನಕ್ಕೆ ಮಾಡೋದು ಅಂತೇಳಿ ನಾನು ಮಾಡಲ್ಲ. ಜಾಸ್ತಿ ಜುಮ್ಕಾ ಆರ್ಡರ್ ಬಂದಿರೋದು ಜಾಸ್ತಿ ಇದು. ಈ ಜುಮ್ಕಾ ತುಂಬ ಆರ್ಡರ್ಸ್ ಬಂದಿದೆ ಜಾಸ್ತಿ, ಅದಕ್ಕೆ ಬೇಕ್ ಮಾಡಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ತೆಗೆದುಬಿಟ್ಟು ಒಂದು ಸಾರಿ ವಾಶಿಗೆ ಹಾಕಬೇಕು. ಇವಾಗ ಇದನ್ನು ಕೊರಿಯರ್ ಹಾಕ್ತಾಯಿದ್ದೀನಿ. ಇದು ಮತ್ತು ಇದು ಒಬ್ರಿಗೆ, ಈ ಎರಡು ಒಬ್ರಿಗೆ ಹೇಳಿದ್ದಾರೆ, ನೈಟು ಆರ್ಡರ್ ಮಾಡಿದರು. ಇದು ಮತ್ತು ಇದು ಒಬ್ರಿಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಜುಮ್ಕಾ ವಿತ್ ಜುಮ್ಕದ್ದೇ ಸರ ಬರುತ್ತೆ. ಅದಿದು ಇದು ಇದು ಒಬ್ರಿಗೆ ಹಾಕ್ತಾಯಿದ್ದೀನಿ, ಮತ್ತು ಇವೆರಡು ಒಬ್ರಿಗೆ ಹಾಕ್ತಾಯಿದ್ದೀನಿ. ಇದು ಕ್ಲೀನ್ ಆಗಬೇಕು ಅಂದರೆ ಚೆನ್ನಾಗಿ ನೀರಲ್ಲಿ ತೊಳಿಬೇಕು, ಇಲ್ಲಾಂದರೆ ಇದರಲ್ಲಿರೋ ಡ್ರ ಡಸ್ಟೆಲ್ಲ ಹೋಗೋದಿಲ್ಲ. ಇಲ್ಲೆಲ್ಲ ಜೋಡಿಸ್ತಾ ಇದ್ದೀನಿ ತೊಳೆದು ತೊಳೆದು. ಇದೊಂದು ಹೊಸ ಡಿಸೈನ್ ಮಾಡಿದ್ದೀನಿ, ಡಿಫ್ರೆಂಟಾಗೈತೆ. ನನ್ನನ್ನು ಎಷ್ಟೋ ಜನ ಕೇಳ್ತಾರೆ, ಏನಕ್ಕೆ ಕಷ್ಟಪಡ್ತೀಯ ನೀನು ಅಂತ. ಕೇಳೋರೆಲ್ಲ ಬಂದೇನು ಊಟ ಹಾಕಲ್ಲ. ನಾನು ಕಷ್ಟಪಡಬೇಕು, ನಾನು ದುಡಿಬೇಕು, ಇದರಿಂದ ನನಗೆ ಹಣ ಸಿಗ್ತಿದೆ ಮತ್ತು ಊಟ ಸಿಗ್ತಿದೆ. ಸೊ ನಮ್ಮ ಊಟ, ಹಣ ಮತ್ತು ನಮ್ಮಿದನ್ನು ಯಾರು ಯಾಕೆ ಕೇಳಬೇಕು?
ಅವರು ಅಯ್ಯೋ ಅನ್ಬೋದು, ಇವತ್ತು ಅನ್ಬೋದು, ನಾಳೆ ಅನ್ಬೋದು, ಆದರೆ ಮುಂದೆ ಅವ್ರು ಅಯ್ಯೋ ಅನ್ನಲ್ಲ, ಇವ್ರಿಗಿದ್ದಿದ್ದೆ ಅಂತ ಅಂದ್ಬಿಡ್ತಾರೆ. ಸೊ ನಮ್ಮ ಊಟನ ನಾವೇ ದುಡಿಬೇಕು, ನಾವೇ ತಿನ್ನಬೇಕು. ಇವಳು ಈ ಥರ ವೀಲ್ ಚೇರಲ್ಲಿ ಇದ್ಕೊಂಡು ಹೋಗಿ ಬೆಂಕಿ ಹಾಕ್ತಾಳೆ, ಅದು ಮಾಡ್ತಾಳೆ, ಇದು ಮಾಡ್ತಾಳೆ ಅಂತ ಹೇಳಿ ಕೆಲವೊಬ್ಬರು ನನ್ನನ್ನು ಇದು ಮಾಡ್ತಾರೆ, ಹೀಯಾಳಿಸ್ತಾರೆ. ಅವ್ರಿಗೇನು ಗೊತ್ತು ನನ್ನ ಕಷ್ಟ, ಯಾಕೆ ಇಷ್ಟು ಕಷ್ಟಪಟ್ಟು ನಾನು ನನ್ನದೇ ಆದ ಕೆಲಸಗಳನ್ನ ಮಾಡ್ಕೊಂಡು ಇದರಲ್ಲಿ ದುಡಿತಾ ಇದ್ದೀನಿ ಅನ್ನೋದು ಅವ್ರಿಗೆ ಏನು ಅರ್ಥ ಆಗುತ್ತೆ? ಅವ್ರು ಹೇಳೋರು ಯಾರು ಬಂದು ನನಗೇನು ಊಟ ಆಗ್ತಾಯಿಲ್ಲ. ನನ್ನ ಜೀವನ ನಾನು ನೋಡ್ಕೋಬೇಕು, ಅದಕ್ಕೋಸ್ಕರ ಕಷ್ಟಪಡ್ತಾ ಇದ್ದೀನಿ. ಈ ಕಲೆ ಹೊಲ್ದಿರೋದ್ರಿಂದ ನಾನು ಅದು ಬೆಂಕಿ ಹಾಕೋದು ಇದು ಎಲ್ಲ ಹೊರಗಡೆ ಹೋಗಿ ಮಾಡಬೇಕು, ಅದೊಂದು ಕಷ್ಟ. ಇದು ಬೆಂಕಿ ಹಾಕೋದಕ್ಕೇ ಒಂದು ಗ್ಯಾಸ್ ಮೇಲೆ ಮಾಡ್ಕೋಬೋದು, ಕೆಲನ್ ಅಂತ ಸಿಗುತ್ತೆ. ಸೊ ಅದು ಗ್ಯಾಸ್ ಮೇಲೆ ಮಾಡ್ಕೊಳ್ಳೋ ಥರ ಇರುತ್ತೆ, ಅದರಲ್ಲೇನು ಹೊಗೆನೂ ಬರಲ್ಲ, ಏನೂ ಬರಲ್ಲ, ಹೊರ್ಗಡೆನೂ ಹೋಗಬೇಕು ಅನ್ನೋ ಕಷ್ಟನೂ ಇರಲ್ಲ. ಬಟ್ ಅದು ಟೆನ್ ತೌಸಂಡ್ ಆಗುತ್ತಂತೆ. ಸುಮ್ಮನೆ ಇವಾಗ ಬರೋ ಆರು ಕಾಸು ಮೂರು ಕಾಸು ತೊಗೊಂಡೋಗ್ಬಿಟ್ಟು ನಾನು ಟೆನ್ ತೌಸಂಡ್ ಒಂದು ಇದನ್ನು ಮಿಷಿನೋ ಏನೋ ಒಂದು ತಂದೆ ಅದನ್ನು ಅಂದರೆ ನನಗೆ ನನ್ನದೇ ಆದ ಖರ್ಚು ವೆಚ್ಚಗಳನ್ನ ನಿಭಾಯಿಸೋದೇ ಕಷ್ಟ. ಮನೆ ಖರ್ಚುಗಳಿರುತ್ತೆ, ನನ್ನ ಖರ್ಚುಗಳಿರುತ್ತೆ, ಆಮೇಲೆ ಮನೆ ಬಾಡಿಗೆ ಖರ್ಚಿರುತ್ತೆ, ಎಲ್ಲನೂ ನಿಭಾಯಿಸೋಕೆ ನಂಗೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ನನಗೆ ಅದಕ್ಕೆ ಒಂದು ಫೆಸಿಲಿಟಿ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದರಲ್ಲೂ ಏನೋ ಲೈಫ್ ಲೀಡ್ ಮಾಡ್ಬೇಕಂತ ಈ ಥರ ಒಂದು ಸಿಚುವೇಶನ್ ಇದ್ದರೂ, ಹೆಲ್ತ್ ಇಶ್ಯೂ ಇದ್ರೂ ಇದನ್ನ ಮಾಡ್ತಾಯಿದ್ದೀನಿ ಅಂದರೆ ಇದೊಂದು ಕಲೆ ನಂಗೆ ಬಿಡೋಕ್ಕಾಗ್ತಾಯಿಲ್ಲ. ಮಣ್ಣು ಇವತ್ತು ಯಾರ್ಯಾರೋ ಕೈ ಬಿಟ್ಬಿಟ್ರು ನನ್ನ, ಬಟ್ ಮಣ್ಣು ಕೈ ಹಿಡ್ದಿದೆ. ಅದನ್ನು ಲೈಫ್ ಲಾಂಗ್ ನಾನು ಬಿಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಇದು ಮಾಡೋಕ್ಕೆ ಕಷ್ಟ, ಶ್ರಮ ಜಾಸ್ತಿ ಇದೆ, ಬಟ್ ಅದು ನಂಗೆ ಗೊತ್ತು. ಬಟ್ ಗೊತ್ತಿದ್ರೂ ಇದನ್ನು ಯಾಕೆ ಮಾಡ್ತೀನಿ ಅಂದರೆ ಅದು ಒಂದು ಆಸಕ್ತಿ. ನನ್ನ ಲೈಫಲ್ಲಿ ನಾನು ಹಿಂಗಿದ್ದೀನಿ ಅಂತ ಮರೆಸಿದ್ದು ಇದೊಂದೇ ಕೆಲಸ ನನಗೆ. ಇವತ್ತು ನಾನು ಬಿ ಕಾಮ್ ಮಾಡಿದ್ದೀನಿ, ಎಲ್ಲಿ ಬೇಕಾದ್ರೂ ಕಂಪ್ನಿಗಳಲ್ಲಿ ಕೆಲಸ ಕೊಡ್ತಾರೆ. ಬಟ್ ನನಗೆ ಇಂಟ್ರೆಸ್ಟಾಗಿ ನಾನು ಮಾಡೋ ಕೆಲಸಗಳನ್ನ ಇಂಟ್ರೆಸ್ಟಾಗಿ ಮಾಡಬೇಕು. ಕಷ್ಟಪಟ್ಟು ಕೆಲಸ ಮಾಡೋದು ಬೇರೆ, ಅದು ಇಷ್ಟಪಟ್ಟು ಕೆಲಸ ಮಾಡೋದು ಇದೆಯಲ್ಲ, ಅದು ಕೈಯೆಲ್ಲ ಈ ಥರ ಮಸಿ ಆದರೂ ಪರವಾಗಿಲ್ಲ. ನನ್ನ ಕೈ ನೆನ್ನೆ ಕೆಳಗಡೆ ಬಿದ್ದಿರೋದನ್ನೆಲ್ಲ ಬಿಸಿದು ಎತ್ತಾಕಿ ಸ್ವಲ್ಪ ಬೊಬ್ಬೆ ಬೊಬ್ಬೆ ಎಲ್ಲ ಬಂದಿತ್ತು, ಇಲ್ಲೆಲ್ಲ ರೆಡ್ ರೆಡ್ಗಾಗಿ. ಬಟ್ ಆದರೂ ಪರವಾಗಿಲ್ಲ, ಇದು ಈ ಕೆಲಸದಲ್ಲಿ ನೆಮ್ಮದಿ ಇದೆ, ತೃಪ್ತಿ ಇದೆ, ನಾನೇನೋ ಒಂದು ಮಾಡ್ತಾಯಿದ್ದೀನಿ ಅಂತ. ಸೊ ನನ್ನಿಂದ ಕೆಲವೊಬ್ಬರು ತಗೊಂಡು ಅದಕ್ಕೊಂದು ನನ್ನ ಪರಿಶ್ರಮಕ್ಕೆ ಒಂದು ಬೆಲೆ ಕೊಡ್ತಾಯಿದ್ದಾರೆ. ಅದಕ್ಕಿಂತ ಹೆಚ್ಚು ನಾನೇನು ಬಯಸಲ್ಲ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸೊ ನನ್ನಿಂದ ಎಷ್ಟೋ ಜನ ನಿಜವಾಗ್ಲೂ ಪರ್ಚೇಸ್ ಮಾಡ್ತಿರೋದ್ರಿಂದ ನನಗೆ ನಂದು ಲೈಫು ನಡೆಸೋದಕ್ಕೆ ಮತ್ತು ನನ್ನ ಖರ್ಚು ವೆಚ್ಚಗಳನ್ನ ನಿಭಾಯಿಸೋದಕ್ಕೆ ಒಂದು ದಾರಿಯಾಗಿದೆ ಇದು. ಸೊ ಇನ್ನೂ ಚೆನ್ನಾಗಿ ಆರ್ಡರ್ಸ್ ಬರ್ತಾಯಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ ನನಗೆ. ಒಂದು ಒಬ್ಬರು ಇಬ್ಬರು ನಾನು ನನ್ನ ಪಕ್ಕದಲ್ಲೇ ನನ್ನ ಕೆಲಸಕ್ಕೆ ಅಂತ ಇಟ್ಕೊಂಡು ಸೊ ಮಾಡ್ಸಂಗೆ ಆಗಬೇಕು ಅಂತ ನಂದು ಉದ್ದೇಶ ಬಂದು ಈ ಫೋರ್ ಇಯರ್ಸಿಂದ ನಾನು ಅಂದ್ಕೊಂಡಿರೋದು, ನಾನೊಬ್ರು ಕೆಲಸ ಕೊಡೋಂಗಾಗಬೇಕು, ಅದೊಂದೇ ನನ್ನ ಮೈಂಡಿಗೆ. ಬಟ್ ಏನು ಅಂದರೆ ಈಗ ಬರ್ತಾ ಇರೋ ಅಲ್ಪ ಸ್ವಲ್ಪ ದುಡ್ಡಿಗೆ ನಾನು ಒಬ್ರನ್ನ ಕೆಲಸಕ್ಕೆ ಇಟ್ಕೊಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಿನ ಹೋಗಲಿ, ಇಂಪ್ರೂವ್ಮೆಂಟ್ ಆಗ್ತಾ ಇರಲಿ, ಆಮೇಲೆ ಆಮೇಲೆ ಯಾರು ಒಬ್ಬರು ಇಬ್ಬರನ್ನ ಜಾಯಿನ್ ಮಾಡ್ಕೊಂಡು ನನ್ನ ಕೆಲಸದ ಜೊತೆಗೆ ಅವ್ರ ಕೆಲಸನೂ ಮಾಡಿಸ್ತಾ ಇರೋಣ ಅಂತ ನನಗೆ ಒಂದು ಮೈಂಡಿಗೆ ಬಂದಿರೋದು. ಸೊ ಇದು ಇನ್ನೂ ಚೆನ್ನಾಗಿ ತೊಗೊಂಡೋಗ್ತೀನಿ ಅಂತ ನನಗೆ ಮೈಂಡಿಗೆ ಅನ್ನಿಸ್ತಾ ಇದೆ. ಸೊ ದೇವರು ಏನು ಮಾಡ್ತಾನೋ ಗೊತ್ತಿಲ್ಲ, ಬಟ್ ರಾಯರು ಕೈ ಹಿಡ್ದಿದ್ದಾರೆ ನನ್ನನ್ನು, ಅವ್ರು ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ ನನ್ನ ಅನಿಸಿಕೆ.
ಅಂತ ಮರಗೆಣಸು ತೊಗೊಂಡು ಬಂದಿದ್ದೀನಿ. ಅರ್ಧ ಕೆ ಜಿ ಬಂತಂತೆ ಇದೊಂದೇ. ಆಮೇಲೆ ಒಂದು ಕೆ ಜಿ ತಂದರೂ ವೇಸ್ಟ್ ಆಗುತ್ತೆ, ಯಾರು ತಿನ್ನಲ್ಲ ಮಾಡಲ್ಲ. ಮತ್ತು ಮಾವಿನಕಾಯಿ ಫ್ರೆಶ್ ಆಗಿತ್ತು, ಮಾವಿನಕಾಯಿ ಫ್ರೆಶ್ ಆಗಿತ್ತು ಅಂದ್ಬಿಟ್ಟು ಒಂದೇ ಒಂದು ತೊಗೊಂಡು ಬಂದಿದ್ದೀನಿ. ಇದು ಮುದ್ದೆಗೆಲ್ಲ ಸಾಂಬಾರುಗಳಿಗೆ ಹಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಜಜ್ಜಿಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ, ಅದಕ್ಕೆ ಇಷ್ಟ ನನಗೆ. ಮನೆ ನೋಡಿ ಎಲ್ಲ ಗಜಿ ಬಿಜಿ ಗಜಿ ಬಿಜಿ ಆಗಿಬಿಟ್ಟೈತೆ. ಯಾವುದೆಲ್ಲ ಐಟಮ್ಸು ಎಲ್ಲ ಒಂದು ಕಡೆ ಹಾಕಿ ನೋಡಿ, ಎಲ್ಲಿ ಬೇಕಾದ್ರೂ ಅಲ್ಲಿ ಏನೇನೋ ಹಸ್ದುಬಿಟ್ಟು ಹೆಂಗೆ ಹೆಂಗೋ ಮಾಡಾಕ್ಬಿಟ್ಟಿದ್ದೀನಿ. ಇವಾಗ ಎಲ್ಲ ಕಸ ಗುಡಿಸಿ ನೀಟಾಗಿ ಮನೆ ಒರೆಸಿ ವಾರ ಮಾಡಬೇಕು. ಇವತ್ತು ಪೂಜೆಗೆ ಹೂವು ತಗೊಂಡಿದ್ದೀನಿ. ಕೊರಿಯರ್ ಇತ್ತಲ್ಲ, ಕೊರಿಯರ್ ಹಾಕಕ್ಕೆ ಹೋಗಿ ಬಂದು ಇಷ್ಟೊತ್ತಾಗಿತ್ತು. ಇವಾಗೆಲ್ಲ ಕ್ಲೀನ್ ಮಾಡಿ ಒಂದು ಮಟ್ಟಕ್ಕೆ ತರಬೇಕು ಇದನ್ನೆಲ್ಲ. ಕಸ ಎಲ್ಲ ಅಲ್ಲೇ ಬಿದ್ದಿದೆ. ಗಜಿ ಬಿಜಿ ಅಂತಿದ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಮನೆ ನೆಲ ಒರೆಸಿದ್ದೀನಿ. ಸ್ವಲ್ಪ ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಬೇಕು. ಸ್ವಲ್ಪ ಹೂವು ತಗೊಂಡು ಬಂದಿದ್ದೀನಿ. ದೇವ್ರ ಪೂಜೆ ಮಾಡಾದ್ಮೇಲೆ ನೆಕ್ಸ್ಟು ಕೆಲವೊಬ್ರು ಆರ್ಡರ್ ಇದೆ, ಅದನ್ನು ಪೇಂಟಿಂಗ್ ಮಾಡಬೇಕು. ಸೊ ಪೇಂಟಿಂಗ್ ಮಾಡಾದ್ಮೇಲೆ ಯಾರ್ಯಾರ್ದು ಅಂತೇಳಿ ಒಂದೊಂದು ಕಡೆ ಇಟ್ಟಿದ್ದೀನಿ. ಪೇಂಟಿಂಗ್ ಮಾಡಾದ್ಮೇಲೆ ಅವ್ರದ್ದು ಕೊರಿಯರ್ ಮಾಡಬೇಕಾಗುತ್ತೆ ನಾನು. ಸೊ ಕೆಲವೊಂದು ಆರ್ಡರ್ಸ್ ಎಲ್ಲ ಬರ್ತಿದ್ದಾವೆ ಇವಾಗ ಇವಾಗ. ಫೇಸ್ಬುಕ್ಕಲ್ಲಿ ತುಂಬ ಆರ್ಡರ್ಸ್ ಬರ್ತಿದ್ದಾವೆ. ನಾನು ನೋಡಿರಲಿಲ್ಲ, ಮೆಸೇಜೆಲ್ಲ ರಿಕ್ವೆಸ್ಟಲ್ಲಿ ಮತ್ತು ಸ್ಪಾಮಲ್ಲಿದೆ. ಅಲ್ಲಿ ಹೋಗಿ ನೋಡಿದಾಗ ಕೆಲವೊಂದು ಆರ್ಡರ್ಸು ಮತ್ತು ಕೆಲವೊಬ್ರು ಕೇಳಿರೋದು ಎಲ್ಲ ಇತ್ತು. ಸೊ ನೋಡಿ ಒಬ್ಬೊಬ್ರಿಗೆ ರೀಪ್ಲೈ ಮಾಡ್ತಾಯಿದ್ದೆ. ಬಟ್ ಆ ಸ್ಪಾಮಲ್ಲಿರೋ ಮೆಸೇಜ್ ನೋಡೋಕೆ ಹೋದರೆ ಫೋನ್ ಹ್ಯಾಂಗ್ ಆಗಿಬಿಡುತ್ತೆ ಫೇಸ್ಬುಕ್ಕಲ್ಲಿ. ನಿಜವಾಗ್ಲೂ ನಾನು ವೀಡಿಯೋ ವೈರಲ್ ಆಗಿದ್ದು ಒಂದೂವರೆ ವರ್ಷದ ಹಿಂದೆ. ಆ ಹಿಂದೆಯಿಂದ ಇವತ್ತವರೆಗೂ ನಾನು ಆ ಮೆಸೇಜನ್ನು ಓದೋಕ್ಕೆ ಆಗಿಲ್ಲ, ಅಷ್ಟು ಮೆಸೇಜಸ್ ಅಲ್ಲಿ ಬಂದಿದ್ದಾವೆ. ಸೊ ಇವಾಗ ನಾನು ಯಾವಾಗ ಜ್ಯುವೆಲರಿದು ಎಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ, ಕೆಲವೊಬ್ಬರು ಕೇಳಿದ್ದಾರೆ, ಅವನ್ನೆಲ್ಲ ನಾನು ಇವಾಗಷ್ಟೇ ನೋಡ್ತಾ ಇದ್ದಿದ್ದು. ಸೊ ನೋಡಿ ಇವಾಗೆಲ್ಲ ರೀಪ್ಲೈ ಮಾಡಿದ್ದೀನಿ. ಕೆಲವೊಬ್ರು ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತ ಕೇಳಿದ್ದಾರೆ, ಕೆಲವೊಬ್ಬರು ನಿಮ್ಮ ಮೆಟೀರಿಯಲ್ ತೊಗೋಬೇಕಂತ ಕೇಳಿದ್ದಾರೆ. ಸೊ ಇನ್ನೂ ಇದ್ದಾವೆ ಮೆಸೇಜು, ನಿಧಾನಕ್ಕೆ ಇರೋ ಟೈಮಲ್ಲಿ ಮಾಡಬೇಕು, ಮನೆ ಕೆಲಸದ ಜೊತೆ ಎಲ್ಲ ಮಾಡೋದಕ್ಕೆ ಕಷ್ಟ ಆಗ್ತಿದೆ. ಸೊ ಮನೇಲಿ ಒರೆಸು ಗುಡಿಸು ತಿನ್ನು, ಅಡುಗೆ ಮಾಡ್ಕೊಂಡು ಪಾತ್ರೆ ತೊಳಿ, ಬಟ್ಟೆ ಒಗಿ, ಆಮೇಲೆ ಬಂದಿರೋ ಆರ್ಡರ್ಸ್ ಎಲ್ಲ ನಾನೇ ವಿಚಾರಿಸ್ಬೇಕು, ಮತ್ತು ನಾನೇ ಪೇಂಟಿಂಗ್ ಮಾಡಬೇಕು, ಎಲ್ಲನೂ ನಾನೇ ಒಬ್ಬೊಬ್ಬಳೇ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ಏನು ಅಂದರೆ ನಿಜವಾಗ್ಲೂ ಬೇರೆದೆಲ್ಲ ಯೋಚನೆ ಮಾಡೋಷ್ಟು ಪುರ್ಸೊತ್ತಂತೂ ಇಲ್ಲ. ಬರೀ ಕೆಲಸ ಆಯಿತು, ನಾನಾಯಿತು, ನನ್ನ ಜೀವನ ಆಯಿತು. ಸೊ ಏನಂದರೆ ಇದರಿಂದ ಸ್ವಲ್ಪ ದುಡ್ಡು ಬರ್ತಿದೆ, ಅದೊಂದು ಖುಷಿ. ಬಟ್ ಇಷ್ಟು ದಿನ ಅಷ್ಟು ಇಷ್ಟು ಖರ್ಚು ಮಾಡೋಕ್ಕೆ ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಏನು ಅಂದರೆ ಇವಾಗ ನಾನು ದುಡಿಯೋ ತಕ್ಕನಾಗಿ, ಅಂದರೆ ನಾನು ಖರ್ಚು ಮಾಡೋ ತಕ್ಕನಾಗಿ ಸ್ವಲ್ಪ ಅಮೌಂಟ್ ಬರ್ತಿದೆಯಲ್ಲ ಅಂತ ಖುಷಿ ಇದೆ. ಇಲ್ಲಿ ನೋಡು, ಬರೋಕೆ ಹೇಳಿದ್ದೀನಿ. ಯಾರು ನಿಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದಿದ್ದೇನು? ಇಲ್ಲಿ ಒಬ್ರನ್ನ ಸೇರ್ಸಲ್ಲ ಮಾಡಲ್ಲ, ಒದ್ದು ಓಡಿಸ್ತಾರೆ ನಮ್ಮನ್ನು. ಹಂಗೂ ಬಂದಿದೀಯಾ? ಹಾಂ, ಊಟ ತಿಂದಾ? ನೀರು ಬಿಸ್ಕೆಟ್ ಹಾಕ್ತೀನಿ, ತಗೋತೀನಿ ತಗೋ.
ಏ ಇರೋ, ನಿನಗೂ ಕೊಡ್ತೀನಿ ಇರೋ, ತಗೋ. ಎಷ್ಟು ಜನ ಫ್ರೆಂಡ್ಸ್ನ ಕರ್ಕೊಂಬಂದಿರೋದು ನೀನು? ಕೊಡ ನಿನಗೆ ಕ್ಯಾಚ್ ಹಿಡ್ಕೊಳ. ಹೈ ನೋಡ, ನನ್ನ ಮಗ ಎಲ್ಲ ತಿನ್ಕೊಂಬಿಟ್ಟ. ಹೈ ತಿನ್ಬಾರ ಇಲ್ಲಿ, ನಿಂಗೆ ಕೊಡಲ್ಲ ಬಾ. ಈ ಕೆಲಸ ಜಾಸ್ತಿ ಆಗಿರೋದ್ರಿಂದ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಪುರ್ಸೊತ್ತಾಗ್ತಾಯಿಲ್ಲ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ನನಗೂ. ಇವಾಗ ಯಾರಾದರೂ ಒಬ್ಬರು ಜೊತೆ ಇದ್ಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಅವರು ಒಂದು ಅಡುಗೆನೋ ಏನೋ ಒಂದು ಕೆಲಸ ನೋಡ್ಕೊತಾಯಿದ್ರು. ಬಟ್ ನನಗೆ ಇವಾಗ ಕಷ್ಟ ಆಗ್ತಿದೆ, ಎಲ್ಲ ನಿಭಾಯ್ಸೋಕೆ ಆಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ನನ್ನ ಕೆಲಸಗಳು ನನ್ನ ಜೀವನ ನಾನೇ ನಿಭಾಯಿಸ್ಬೇಕು. ಚಟ್ನಿ ಇದೆ, ಬೆಳಗ್ಗೆ ಚಪಾತಿಗೆ ತಂದಿರೋದು. ಇದಕ್ಕೆ ಇವಾಗ ರೈಸ್ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಸಾಯಂಕಾಲಕ್ಕೆ ಏನಾದರೂ ಮುದ್ದೆ ಮಾಡ್ಕೊಂಡು ಏನಾದ್ರು ಮಾಡ್ಕೋಬೇಕು. ಏನಾದ್ರು ತರಕಾರಿ ತರಬೇಕು ಹೋಗಿ ಹೊರಗಡೆ. ಈ ಸಾರಿ ಏನು ಅಷ್ಟೊಂದು ತರಕಾರಿ ತಂದಿರಲಿಲ್ಲ, ಅದಕ್ಕೆ ಸ್ವಲ್ಪ ಬೇಗ ಖಾಲಿ ಆಗಿಬಿಡ್ತು. ಸಾಯಂಕಾಲಕ್ಕೆ ಹೋಗಿ ಫ್ರೆಶ್ಶಾಗಿ ಏನಾದ್ರು ತಗೊಬಂದು ಮುದ್ದೆಗೆ ಸಾಂಬಾರು ಗಿಂಬಾರು ಏನಾದ್ರು ಮಾಡೋದು, ಇಲ್ಲಾಂದರೆ ಗೋರಿಕಾಯಿ ತಂದ್ಬಿಟ್ಟು ಪಲ್ಯ ಗಿಲ್ಯ ಮಾಡೋದಾ ನೋಡಬೇಕು ಏನು ಮಾಡೋದು ಅಂತ. ಮರಗೆಣಸು ಸೊ ಆರೋಗ್ಯಕ್ಕೆ ಒಳ್ಳೆಯದಿರೋದು ಮರಗೆಣಸು. ಅದರಲ್ಲಿ ಸ್ವೀಟ್ ಅಂಶ ಕಮ್ಮಿ ಇರ್ಬೋದು, ಬಟ್ ಆರೋಗ್ಯದ ದೃಷ್ಟಿಲಿ ನೋಡಿದರೆ ಇದು ತುಂಬಾ ಒಳ್ಳೆಯದು. ಸ್ವೀಟ್ ಗೆಣಸು ತಿಂತೀವಲ್ವ, ಅದು ವಾಯು ಅಂತ ಹೇಳ್ತಾರೆ. ಸೊ ಅದನ್ನು ಜಾಸ್ತಿ ರೆಫರ್ ಮಾಡಲ್ಲ ಕೆಲವೊಬ್ರು ಡಾಕ್ಟ್ರು, ಅದನ್ನು ತಿನ್ನಲೇಬೇಡಿ ಅಂತ ಹೇಳ್ಬಿಡ್ತಾರೆ ಆಯುರ್ವೇದಿಕ್ಗಳಲ್ಲಿ. ಬಟ್ ಈ ಮರಗೆಣಸು ಇದೆಯಲ್ಲ, ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಚಟ್ನಿ ಜೊತೆ ರೈಸು. ಈ ತಿಂದಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಆದಮೇಲೆ ಪೂಜೆ ಮಾಡಬೇಕು. ಸ್ವಲ್ಪ ರೆಸ್ಟ್ ಇಲ್ಲ ಅಂದ್ರೆ ಆಗಲ್ಲ. ಬೆಳಗ್ಗೆಯಿಂದ ವೀಲ್ಚೇರ್ ಕೂತು ಕೂತು ಬ್ಯಾಕ್ ಪೇನ್ ಬಂದ್ಬಿಟ್ಟೈತೆ.